ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಯನ್ನ ಮಾಡ್ಬೋದು ಅಂತೇಳಿ ಹೈಕೋರ್ಟ್ ಆದೇಶವನ್ನು ಕೊಟ್ಟ ಬಳಿಕ ಸಾಕಷ್ಟು ಕಾನೂನು ಜಿಜ್ಞಾಸೆಗಳು ಏರ್ಪಡ್ತಾ ಇದೆ. ಇದರ ನಡುವೆ ವಕೀಲರಾದಂಥ ಪ್ರದೀಪ್ ರವರು ಮೈಸೂರಿನ ಎಸ್ ಪಿಯ ಮುಂದೆ ಬಂದು ದೂರನ್ನು ಕೊಡ್ಲಿಕ್ಕೆ ಬಂದಿದ್ರು. ಅವ್ರು ಹಿಂದೆ ಕೊಟ್ಟಂಥ ದೂರಿಗೆ ಈವರೆಗೂ ಯಾಕೆ ಎಫ್ I R ಮಾಡಿಲ್ಲ ಅನ್ನೋ ಒಂದು ವಿಚಾರದಲ್ಲಿ ಅಧಿಕಾರಿ ಮತ್ತು ದೂರದಾರ ನಡುವೆ ಒಂದಷ್ಟು ಮಾತಿನ ಚಕಮಕಿ ನಡೆದಿದೆ. ಸರ್, ನೀವು ಹೋಗಿದ್ದೀರಿ, ಓ
ಚಕಮಕಿ ನಡೆದಿದೆ, ಚಕಮಕಿ ನಡೆದಿದೆ. ಅವರು ಎಂಡಾಸ್ಮೆಂಟ್ ಕೊಡಕ್ಕೆ ರೆಡಿ ಇಲ್ಲ. ಅವ್ರು ಏನು ಹೇಳ್ತಿದ್ದಾರೆ ಅಂದ್ರೆ ಆರ್ಕೆ ಉತ್ತರ ಕೊಡ್ತಿದ್ದಾರೆ. ನಾವು ಬೆಂಗಳೂರು ಕಳ್ಸಿದೀವಿ, ಬೆಂಗಳೂರು ಕಳ್ಸಿದೀವಿ, ಒಪಿನಿಯನ್ ಕಳ್ಸಿದೀವಿ, ಎನ್ಕ್ವೈರಿ ಆಗ್ತಿದೆ. ಎನ್ಕ್ವ ಎನ್ಕ್ವೈರಿ ಎಷ್ಟು ದಿವಸ ಆಗುತ್ತೆ? ಒಂದು ಕಂಪ್ಲೇಂಟ್ ಕೊಟ್ಟರೆ, ಯಾರಾದರೂ ದೂರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಎನ್ಕ್ವೈರಿ ಮಾಡ್ತಾ ಕೂತ್ಕೊಳ್ಳೋಕ್ಕಾಗತ್ತಾ? ನೀವು ಯಾವ ಎನ್ಕ್ವೈರಿ ಮಾಡೋದು? ಒನ್ ಆರ್ ಟು ಡೇಸ್ ಅಪ್ಪ. ಇದರ ಎಷ್ಟು ದಿವಸ ಆಯಿತು? ಜುಲೈ ತರ್ಟಿ ಫಸ್ಟು ನಾನು ಕೊಟ್ಟರು, ಮೂರು ತಿಂಗಳಾಯಿತು ಹೆಚ್ಚು ಕಡಿಮೆ. ಮೂರು ತಿಂಗಳಾದರೂ ಎಫ್ ಐ ಆರ್ ಮಾಡಿಲ್ಲ, ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಏನು ಕ್ರಮ ಕೈಗೊಂಡಿಲ್ಲ. ಅಟ್ಲೀಸ್ಟ್ ಇನ್ವಾ ಎಂಡಾಸ್ಮೆಂಟಾರು ಕೊಡಬೇಕಲ್ಲ, ಅದನ್ನು ಕೊಟ್ಟಿಲ್ಲ.
ಸೇಮ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನೀವು ದೂರು ಕೊಟ್ಟಿದ್ದ ಸರ್?
ಎಸ್, ಇದೇ ಪ್ರಕರಣಕ್ಕೆ ಇದೇ ಸಮಕ್ಕೆ ಕೇಸಿಗೆ ಸಂಬಂಧಪಟ್ಟಂಗೆ ದೂರು ಕೊಟ್ಟಿರೋದು. ಫಸ್ಟು ಇನ್ಸ್ಪೆಕ್ಟರ್ ಕೊಟ್ಟಿದ್ದೀನಿ, ಆಮೇಲೆ ಎಸ್ ಪಿ ಕೊಟ್ಟಿದ್ದೀನಿ, ಎಸ್ ಪಿಗೆ ಎರಡು ಕೊಟ್ಟಿದ್ದೀನಿ. ಇದುವರೆಗೆ ಆಕ್ಷನ್ ಅರ್ಲಿಯರ್ ಎಸ್ ಪಿ ಬೇರೆ ಇದ್ರು, ಅವ್ರು ಕೊಟ್ಟಿದ್ದೀನಿ. ಈ ಎಸ್ ಪಿಗೂ ಕೊಟ್ಟಿದ್ದೀನಿ, ಈ ಎಸ್ ಪಿ ಅವ್ರು ಬಂದಮೇಲೂ ಕೊಟ್ಟಿದ್ದೀನಿ ಒಂದು ಕಂಪ್ಲೇಂಟು. ಇದುವರೆಗೆ ಆಕ್ಷನ್ ತೊಗೊಂಡಿಲ್ಲ. ಅದಕ್ಕೆ ನಾನು ಹೇಳಿದೆ ಎಂಡಾಸ್ಮೆಂಟ್ ಕೊಡಿ, ಇಲ್ಲ ಎಫ್ ಐ ಆರ್ ಮಾಡಿ, ಎಂಡಾಸ್ಮೆಂಟ್ ಕೊಡಿ, ಇಲ್ಲ ರೀ. ಅದಕ್ಕೆ ಎಂಡಾಸ್ಮೆಂಟ್ ಕೊಡೋಕ್ಕಾಗಲ್ವಲ್ಲ.
ಯಾರ್ಯಾರ ವಿರುದ್ಧ ದೂರು ಕೊಟ್ಟಿದ್ದೀರಿ ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟ?
ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯನವರು ಕುಟುಂಬದವರ ವಿರುದ್ಧ ಕೊಟ್ಟಿದ್ದೀನಿ. ಸಿದ್ದರಾಮಯ್ಯನವರು, ಪಾರ್ವತಮ್ಮ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಆಫೀಸರ್ಸ್ಗಳು, those are involved in the scam, ಎಲ್ಲ ಆಫೀಸರ್ಸ್ ಮೇಲೆ ಕೊಟ್ಟಿದ್ದೀನಿ.
ನೀವು ಹೇಳ್ತಾ ಇದ್ದೀರಿ ಸರ್, ಈಗ ಸೆವೆಂಟೀನ್ ಎ ಬಗ್ಗೆ ಸಂಪೂರ್ಣವಾಗಿ ಹೈಕೋರ್ಟ್ ಉಲ್ಲೇಖ ಮಾಡಿದೆ ಅಂತ ನಿನ್ನೆ ಸಿದ್ದರಾಮಯ್ಯನವರು ಕೋರ್ಟ್ ಮಾಡಿದ್ದಾರೆ. ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ಎಂಕ್ವೈರಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರಂತೆ.
ಎನ್ಕ್ವೈರಿ ಮಾಡೋಕ್ಕೆ ನಾವು ಹೇಳ್ತಿರೋದು ಎನ್ಕ್ವೈರಿನೇ ಮಾಡಿನೇ. ಎನ್ಕ್ವೈರಿ ಮಾಡೋದ್ರೆ ಏನು ಮಾಡಬೇಕು? ಎನ್ಕ್ವೈರಿ ಮಾಡಿ should put the F I R, register the F I R, F I R register ಮಾಡಬೇಕು, ಎನ್ಕ್ವೈರಿ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಎನ್ಕ್ವೈರಿನ.
ಅಂದರೆ ಹೈಕೋರ್ಟ್ನ ಆದೇಶವನ್ನು ಮೈಸೂರಿನ ಎಸ್ ಪಿ ಉಲ್ಲಂಘನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ಖಂಡಿತ ಮಾಡ್ತಾ ಇದ್ದಾರೆ. ಖಂಡಿತ ಹೈಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡಿರೋದು ಸತ್ಯ. ಈ ಲೋಕಾಯುಕ್ತ ಎಸ್ ಪಿ ಅವರು ಹೈಕೋರ್ಟ್ನ ಆದೇಶಕ್ಕೆ ಬೆಲೆ ಕೊಡ್ತಾ ಇಲ್ಲ, ನೂರಕ್ಕೆ ನೂರು ಡೌಟೇ ಇಲ್ಲ. ಅದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಅಥವಾ ಇನ್ಯಾವುದೋ ಸಿದ್ದರಾಮಯ್ಯನವ್ರ ಇನ್ಫ್ಲೂಯೆನ್ಸ್ ಇರ್ಬೋದು, ಅಥವಾ ಇನ್ಯಾವುದೋ ಇನ್ಫ್ಲೂಯೆನ್ಸ್ ಇರ್ಬೋದು, ಆಫೀಸರ್ಸ್ನ ಒತ್ತಡ ಇರ್ಬೋದು, ನನಗೆ ಗೊತ್ತಿಲ್ಲ.
ಯಾಕಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇವತ್ತು ಮತ್ತೊಂದು ಪ್ರಕರಣ ಇವತ್ತು ವಿಚಾರಣೆಗೆ ಬರ್ತಾ ಇದೆ, ತೀರ್ಪು ಬರ್ತಾ ಇದೆ. ಆ ಪ್ರಕರಣಕ್ಕೂ ನೋಡ್ಕೊಂಡು ಎಫ್ I R ಮಾಡೋಣ ಅಂತನಾ ಹೇಗೆ?
ಇಲ್ಲ, ಅದಕ್ಕೂ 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 ಇದಕ್ಕೂ ಸಂಬಂಧ ಇಲ್ಲ. ಈ ಈ ಆ್ಯಕ್ಟಲ್ಲಿ ಈ ಸಾರಿ ನಿನ್ನೆ ಬಂದಿರತಕ್ಕಂಥ ಆದೇಶದಲ್ಲಿ ಕ್ಲಿಯರ್ ಆಗಿದೆ ಎಫ್ ಐ ಆರ್ನ ರಿಜಿಸ್ಟರ್ ಮಾಡಲೇಬೇಕು ಅಂತ. ಹಾಗಾಗಿ ಎಫ್ ಐ ಆರ್ ಮಾಡಲೇಬೇಕು, ಇನ್ವೆಸ್ಟಿಗೇಷನ್ ಮಾಡಲೇಬೇಕು. ನಾವು ಯಾಕಂದ್ರೆ ಆಲ್ರೆಡಿ ದೂರನ್ನು ಕೊಟ್ಟಿರೋದ್ರಿಂದ ಅವ್ರಿಗೆ ಯಾವುದೇ ಪ್ರಿಯರ್ ಪರ್ಮಿಷನ್ ಬೇಕಾಗಿಲ್ಲ. ಲೋಕಾಯುಕ್ತರಿಂದಾಗಲಿ ಅಥವಾ ನ್ಯಾಯಾಲಯದಿಂದಾಗಲಿ ಅಥವಾ ಗವರ್ನರಿಂದಾಗಲಿ ಇವ್ರು ಯಾರಿಂದಲೂ ಪರ್ಮಿಷನ್ ಬೇಕಾಗಿಲ್ಲ. Jurisdiction police station police officer register ಮಾಡ್ಬೋದು.
ಅದಕ್ಕೆ ಟೈಮ್ ಬಾಂಡ್ ಫಿಕ್ಸ್ ಏನಾರು ಇದೆ ಸರ್?
ಯಾವ ಟೈಮ್ ಬಾಂಡು ಇಲ್ಲ ಸರ್, ಯಾವ ಟೈಮ್ ಬಾಂಡು ಇಲ್ಲ, ಟೈಮ್ ಬಾಂಡು ಇಲ್ಲ.
ಹೈಕೋರ್ಟ್ ಆದೇಶ ಬಂದ
ನಿನ್ನೆನೆ ನಿನ್ನೆ ಸ್ಟೇ ವೆಕೆಟ್ ಆಗಿದೆ. ಸ್ಟೇ ವೆಕೆಟ್ ಆದ್ಮೇಲೆ ಮುಗೀತು, ಮಾಡಲೇಬೇಕು, ಎಫ್ ಐ ಆರ್ ರಿಜಿಸ್ಟರ್ ಮಾಡಲೇಬೇಕು.
ಮಾಡಿಲ್ಲ ಅಂದ್ರೆ ನಿಮ್ಮ ನಡೆ ಮುಂದೆ?
ಮಾಡಲಿಲ್ಲ ಅಂತಂದರೆ ನಾನು ಅದ್ರ ಬೇರೆ ಕೋರ್ಸ್ ಆಫ್ ಆಕ್ಷನ್ ಮಾಡ್ತೀವಿ. ಅದ್ರ ಮೀನ್ ವೈಲ್ ಎಂಡಾಸ್ಮೆಂಟ್ ಕೊಡಲೇಬೇಕು. ಎಂಡಾಸ್ಮೆಂಟ್ ಕೊಡಲಿಲ್ಲ ಅಂದ್ರೆ ಧರಣಿ ಕೂತ್ಕೋತೀನಿ, ಹೇಳಿದ್ದೀನಿ.
ಇದಿಷ್ಟು ವಕೀಲರಾದಂಥ ಪ್ರದೀಪ್ ರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.